ಈ ಕೈ ರಾಖಿ ಕಟ್ಕೊಂಡಿರೋ ಕೈ, ಈ ಕೈ ಇದ್ದದಾಗ ಎಷ್ಟೋ ಶತ್ರುಗಳನ್ನ ಹೊಡೆದಾಕಿದ ಕೈ. ಬಾಳ ದಿನ ಕೈಯಾಗ ಗನ್ನ ಹಿಡದಲ್ಲ, ಗನ್ ಹಿಡಿಯಂಗ ಅನ್ಸದೈತಿ.
ನಿನ್ ಗನ್ನ ನಿನ್ ಕಡೆನ ಇಟ್ಕೋ, ನಿನ್ಕಿಂತ ದೊಡ್ಡ ದೊಡ್ಡ ಗನ್ ನೋಡಿನ.
ನಿಮ್ಮ ದೊಡ್ಡ ದೊಡ್ಡ ಗನ್ನ ಈಗ ಬಂದಾವ. ಈಗ ಫೋರ್ಟಿ ಸೆವೆನ್ ತಗೊಂಡ ಎಲ್ಲಾರ್ಗಿ ಆಟ ಆಡ್ಸಿ.
ಇರ್ಲ, ನಿಮ್ ಕಾಲ ಬ್ಯಾರೆ ನಮ್ ಕಾಲ ಬ್ಯಾರೆ, ಕಾಲ್ ತಕ್ಕಂಗ ಹೋಗ್ಬೇಕಾಗ್ತದಿ ದುನಿಯಾದಾಗ.
ಬಾಹುಬಲಿ ಬಾಹುಬಲಿ ಬಾಹುಬಲಿ. ಏ ತಾತಿಗೆ ಅಡ್ಡಿಲ್ಲ. ನನ್ನ ನನಗ ವಜ್ಜೆ ಇತ್ತು, ನಾನು ನಾಟಕ ಇಟ್ಕೊಂಡ್ ಕೂತಾನಪ್ಪ ಯಾವಪ್ಪ.
ಅಂತ ಅದಾರ ಹಿಂಗ್ ಕೂತೀರಿ?
ಬಾರ್ ಬಾ ಕಾರ್ಬಾರಿ, ಬಾರೋ ಕಾರ್ಬಾರಿ ಬಾ. ಈಗ ಬಂದ್ಯಾನ?
ಮತ್ತ ಮತ್ತೆ ಏನ್ ಮಾಡತ್ತಿದ್ಯಾ?
ಏನಿಲ್ಲ ನೋಡು, ಸುಮ್ ಕೂತೀವಿ ನೋಡಿ ಈಗ.
ಹಾ ಮತ್ತೆ ಮತ್ತ
ಏನಾತು ಹಂಗ್ಯಾಕೆ?
ಏನಿಲ್ಲ ಮತ್ತೆ ಹಂಗ. ಮತ್ತ ಮತ್ತೆ ಮತ್ತ ಬಾಹುಬಲಿ ಎಲ್ಲ ಮತ್ತೆ ಏ ಮತ್ತೆ ಇಲ್ಲ ನೀವ ಕೂತೀರಿ ಗಳ ಮತ್ತೆ ನಾ ಮತ್ ನಾವ್ ಮ್ಯಾಲ್ ಕುಂಡಿರ್ತಾನ ಮತ್ತೆ.
ಏನಿಲ್ಲ ನೋಡು, ಸುಮ್ ಕೂತೀನಿ ನೋಡಿ, ಆರಾಮದಿ. ಮ್ಯಾಗ ಕೊಂಡ್ರಲ್ಲ. ಏ ಇಲ್ಲ ಮ್ಯಾಗ. ಮತ್ತ ಚಾ ಊಟದು ಆರಾಮದಾರಲ್ಲ ಮನ್ಯಾಗ?
ಏ ಏನ್ ಮತ್ತೆ ಎಲ್ಲ ಆಗೈತಿ ನಿಮ್ದ? ಏ ಎಲ್ಲ ಆರಾಮದಾರ ಮತ್ತೆ ನೀವ್ ಹೆಂಗದ್ರಿ?
ನಾವು ಆರಾಮದೀವಿ ನೋಡಿ.
ಮತ್ತ ಮತ್ತೆ ಬಾಹುಬಲಿ ಎಲ್ಲ ಹೋಗ್ಯಾನ?
ಮತ್ತೆ ಏನಿಲ್ಲ, ಇಲ್ಲೇ ಒಳಗದ ನೋಡು.
ಯಾರ್ ಮಾಡತ್ತಾನ?
ಆಗಸ್ಟ್ ಹದಿನೈದಕ್ಕೆ ರೆಡಿ ಆಗತ್ತಾನ,
ಹಾ ಆಗಸ್ಟ್ ಹದಿನೈದಕ್ಕೆ ಅಂತದೇನ್ ರೆಡಿ ಆಗತ್ತಾನ?
ಭಾಷಣಕ್ಕೆ ರೆಡಿ ಆಗತ್ತಾನ ಒಳಗೆ.
ಅದೆಂತ ಭಾಷೆನ ಕರ್ಸ್ ನೋಡೊಮ್ಮೆ.
ಏ ಬಾರೋ ಮೊಮ್ಮಗನ, ಬಾ ಹೊರಗೆ. ಇರ್ಲೋ ತಮ್ಮ, ಬರತಕ ಒಂದಿಟ್ಟು ಮ್ಯಾಗ ಕೊಡ್ರಂಕ.
ಆತ ಮತ್ತೆ ಹಾಕು ನಾವು ಅಡ್ಡಿ ಬಂಗ ಹಾಕಿ ಪ್ಯಾಂಟ್ ಹರ್ಕೊಂಡೆ ಯಾ ಮಾಡ್ದಿನ ನಾವು.
ಯಾನಾತು ಯಾನ್ ಒಟ ಒಟ ಅದ?
ಏ ತಮ್ಮ, ಆಗಸ್ಟ್ ಹದಿನೈದಕ್ಕೆ ಏನ್ ರೆಡಿ ಆಗೈತಿ? ನಿಮ್ಮ ಮಾಮ ಕೇಳತ್ತಾನ, ಹೇಳಂಗ ಒಂದಿಟ್ಟ.
ಏನು ಇವನು ಎನ್ಕೆಟ್ ಪೇಜ್ ಹೊಡ್ಸ್ತಾನು, ಮಣಗಂಡ ಭಾಷಣ ಮಾಡಿರ್ಬೇಕಲ್ಲ.
ಅವ್ನು ಎಲ್ಲಿ ಬರುದ್ ನಾನು ಸಿಗೋತ್ಲ ನನಗ.
ಮತ್ತ ತಮ್ಮ ಏನ್ ಬರೀ ಪೇಜ್ ಹೊಡ್ಸುತ್ತಿದೆ, ಏನ್ ಸ್ಟಾರ್ಟ್ ಮಾಡ್ತೀರಿ ಭಾಷಣ?
ಹಾ, ಮಾಡಿ ಮಾಡಿ. ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ಇವತ್ತಿನ ದಿನ ಆಗಸ್ಟ್ ಹದಿನೈದು. ಜೈ ಹಿಂದ್, ಜೈ ಭಾರತ್. ಧನ್ಯವಾದಗಳು.
ಏನೋ ತಮ್ಮ, ಭಾಷಣ ಹೆಂಗ್ ಮಾಡಿದೆ?
ಏ ಮಣಗಂಡ ಮಾಡಿದ್ವಿ ಭಾಷಣ ತಮ್ಮ.
ಹಾ, ಇರ್ಲ, ನೀ ಎದ್ದು ಫಸ್ಟ್.
ಬಾರೋ ಮೊಮ್ಮಗ, ಹೊರಗೆ ಯಾರು ಬಂದಾರ ನೋಡ್ ಬಾ, ಇಲ್ಲಿ ಬಾಗ್ಲ ಬಡಿಯತ್ತಾರ.
ಏ, ನೀನ ಎದ್ದು ಹೋಗಿ ತೆಗಿಯೋಗಪ್ಪ ಮಾರಾಯ.
ಬಾರಪ್ಪ ಬಾ, ನಾ ನಡೆ ಆಡಂಗಿಲ್ಲ, ಬಾ ತೆಗಿ ಬಾ.
ನೋನ್ ಯಾನ್ ಒಟ ಒಟ ಆತ ಇರ್ತಾನ.
ಯಾನತ್ರಿ?
ಲೈಟ್ ಬಿಲ್ ಬಂದೈತಿ, ತೊಂಬರ್ಲ.
ಲೈಟ್ ಬಿಲ್ ಬಂದತ್ತೆ, ಅದ ಹೆಂಗ್ ಬತ್ತ?
ನಮ್ಮ ಮನೆ ಲೈಟ್ ಬಿಲ್ ತೊಂಬೇಕಲ್ಲ.
ಕಾ ಸಿದ್ದರಾಮಯ್ಯ ಪ್ರೀನ ಮಾಡ್ಯಾನಲ್ಲ, ಲೈಟ್ ಬಿಲ್ ಅದಕ್ ಬತ್ತದ?
ಎರಡ್ನೂರ ಯೂನಿಟ್ ಫ್ರೀ ಕೊಟ್ಟಿಲ್ಲ, ಎರಡ್ನೂರ ಒಂದ್ ಸುಟ್ಟಿರ್ಲ.
ನಾವು ಲೆಕ್ಕ ಹಾಕಿ ಸುಡ್ತೀವಿ ಕರೆಂಟ, ಎರಡ್ ನೂರ ಒಂದ್ ಯೂನಿಟ್ ಹೆಂಗ್ ಬತ್ತದ?
ನೀವು ಯೂಸ್ ಮಾಡ್ರಿ ಬಂದೈತಿ.
ಅದ್ ಹೆಂಗ್ ಸುಟ್ಟದ ನಂಗೇನ್ ಗೊತ್ತಿಲ್ರಪ್ಪ.
ಮನ್ಯಾಗ ಯಾರು ದೊಡ್ಡವ್ರ ಕರೀಲ.
ಅಜ್ಜ ಅಜ್ಜ
ಯಾನತ ಎದಕ್ ಒದರಾಕ್ತಿ? ಯಾನತ ಎದಕ್ ಒದರಾತಿ?
ಯಾನತ್ ನೋಡಿ, ಯಾನ ಹೇಳ್ತಾನಿವ?
ಯಾನತ?
ಲೈಟ್ ಬಿಲ್ ತುಂಬಿಲ್ರಿ.
ಆ ಹೆಂಗ?
ಎರಡ್ನೂರ್ ಯೂನಿಟ್ ಬಂದತ್ತ.
ಎರಡ್ನೂರ ಒಂದ್ ಬಂದೈತಿ ರೀ.
ಹೌದನ?
ಏ ಅದಂಗ ಹೆಚ್ಚಾತು?
ಕೇಳ ನಿಮ್ಮ ಅಪ್ಪನ ಕೇಳ, ಏನಾಗೈತೆ ಅಂತ ಹೇಳಿ.
ಏ ಅಪ್ಪ, ಏ ಅಪ್ಪ,
ನಾ ಬಿಲ್ ಕೊಡ್ತೀನಿ, ನೀವು ಯಾರು ಮಾಡ್ಕೋತೀರಿ ಮಾಡ್ಕೊರಿ. ನಂಗೆ ಮುಂದ್ ಮನಿ ಇರ್ತಾವ, ಹಂಗ ನಿಂದ್ರತ್ತಿ ಇಲ್ಲಿ.
ಏನು ಯಾನು ಹ್ಯಾಂಗ ದೊಡ್ಡ ಅಜ್ಜಿ ಬತ್ಲ ನಿಮ್ಮದು.
ಅದಿ ಕೊಡ್ಸಿರ್ ಕೊಟ್ ಕಳ್ಸ.
ಹ್ಮ್ ಇಡೀ ಹ್ಮ್ ಹೆನಕ್ ಬಡ್ದಂಗ ಆತ್ಲ, ರೊಕ್ಕ ಎಲ್ಲ ಫ್ರೀ ಐತಿ ಮಾಡಿ. ಏ ಅಜ್ಜ, ಯಾನಿದ್ ಬಿಲ್
ನೋಡದ್ ಎಷ್ಟ್ ಬಂದಿದ್ದಿ?
ತಿಳಿದ ತಿಳಿ ದೊಡ್ಡ ಮನುಷ್ಯ ಏನ್ ಮಾಡ್ಯದ ಅಂತದ್ ಯಾನ್ ಮನ್ಯಾಗ ಯಾರಿಲ್ಲ ಅಂತ ಹೇಳಿ ಟಿವಿ ಹಚ್ಕೊಂಡ್ ಕೂತೇನ ಹೆಂಗೇನ?
ಎರಡ್ನೂರ ಒಂದ್.
ಏನ್ ಟಿವಿ ಹಚ್ಚಾಕ್ ಬರ್ತೈತೆ ಬರ್ತೈತೆ, ನಾನು ಟಿವಿ ನೋಡ್ತಾನೋ ಬಿಡ್ತಾನೋ ನಂಗೆ ಹೆಂಗ್ ಗೊತ್ತು?
ಮತ್ ಹಂಗ ಹೆಂಗ್ ಸುಟ್ಟಿತದ?
ನಿಂಗೆ ಹೆಂಗ್ ಗೊತ್ತಂದ್ರೆ ನೀನ ಇರ್ತಿಲ್ಲ ಮನ್ಯಾಗ, ಹಿರಿಯಾವ್ ನೀನ.
ನೀರ್ ಕಸ್ಕೊಂದೇನ?
ನೀ- ನೀವೇನ್ ಇರಂಗಿಲ್ಲ ಮನ್ಯಾಗ?
ಆ ನಾಳೆ ಹೊಲ್ದಾಗ ಕೆಲಸಕ್ಕೆ ಹೋಗ್ತೀನಿ ಇವ್ರೇ.
ಹಾ,
ಹ್ಮ್ ಕಾಲೇಜ್ ಹೋತ್ನ ನೀರ್ ಕಸ್ಕೊಂದೇನಿ?
ಮತ್ತ ಉಳ್ದವ್ ನೀ ಒಬ್ಬ ಈಗ.
ಹೌದಾ ಸರ್, ನೀರ್ ಕಸ್ಕೊಂದೇನ?
ಇಲ್ಲ, ನಾ ಜಳಕ ಮಾಡ್ತಾನ ಬಿಡ್ತಾನೋ.
ಮತ್ ಹೆಂಗ್ ಸುಟ್ಟಿದ ನೀರ್ ಕಸ್ಕೊಳಲ್ದ?
ನಂಗೆ ಹೆಂಗ್ ಗೊತ್ತು? ನೀವು ಮಾಡ್ತಿರ್ಲ ಜಳಕ.
ಅಜ್ಜ ಕರೆ ಹೇಳ, ನೀ
ಹಾ
ಸುಳ್ಳ ಮಾತಾಡಬೇಡ.
ಇಲ್ಲಾಂದ್ರೆ ಎಲ್ಲಾ ಎಲ್ಲಾ ಡೀಟೇಲ್ಸ್ ಸಿಗ್ತೈತ್ ಮತ್ತದ.
ಹಾ, ಹುಡ್ಕ್ಯಾಡ್ರಿ ನೋಡುನು, ಹುಡ್ಕ್ಯಾಡ್ರಿ.
ಸಿಕ್ಕಿದೆ ಅಂದ್ರ
ಹ್ಮ್ ಮತ್ತ ಇಲ್ಲಾಂದ್ರ ಮತ್ ಸಿಗಾಂಟ್ಲಿ ಮತ್ ನೀನ ರೊಕ್ಕ ತುಂಬುದ್ ನೋಡಿಲ್ಲ.
ಹಾ, ತುಂಬ್ತು ನೋಡ.
ಆಯಿ ಮೇಲೆ ಆನಿ ಮಾಡಿ ಹೇಳ ನೋಡು.
ಹಾ
ಆಕ್ಯಾಕೋ ಗೋರ್ಯಾಗದಾಳ, ಆಕಿನಾಕ್ ತಗೋತಿ ಇಲ್ಲಿ?
ಇದ್ರ ನಾನು ಆಕಿನ ಮೇಲೆ ಪ್ರೀತಿ ಬಾಳ ಐತ್ಲ ನಿಂಗ.
ಹಾ, ಐತಿ ಐತಿ.
ಆನಿ ಮಾಡಿ ಹೇಳ, ಕರೆ ಆನಿ ಮಾಡಿ ನೋಡು.
ಹಾ, ಇಲ್ಲ, ನಾನ ನೀರ್ ಕಾಸ್ಕೊಂಡಿನಿ ಒಂದ್ ತಿಂಗಳ ಜಳಕ ಮಾಡಿಲ್ಲ, ಈಗ ಮೈ ನಾರತ್ತಿತ್ತು, ನಾನ ಮಾಡಿ ನೀರ್ ಕಾಸ್ಕೊಂಡ್.
ದಿನ ಮಾಡಂದ್ರ ಮಾಡಂಗಿಲ್ಲ, ತಿಂಗಳದಾಗ ಒಮ್ಮೆ ಮಾಡವ ನೀ.
ನನ್ನ ಇಷ್ಟಪ್ಪ, ನೀ ಯಾಕೆ ಕೇಳವ?
ಹ್ಮ್
ಮೀನಾಕ್ಷಿ ಮೀನಾಕ್ಷಿ ಎಂತ ಮಕ್ಕಳ ಜನ್ಮ ಕೊಟ್ಟು ನೋಡುವ, ಇವ್ರ ಮಾತ್ ಕೇಳಿ ಲೈಫ್ ಸುಖಟ್ರು ಹೋದು. ಮನ್ಯಾಗ ನಾನ್ ಜಳಕ ಮಾಡೋಟು ಸ್ವಾತಂತ್ರ್ಯ ಇಲ್ಲ ಐತಿ.
ಜಳಕ ಮಾಡಕಲ್ಲ, ನೀರ್ ಕಸ್ಕೊಳಕತ್ ಹೇಳ.
ಹಾ, ಅದ ನೀರ್ ಕಾಸ್ಕೊಳಕ. ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು ಕರೆ, ನಮ್ಮ ಮನ್ಯಾಗ ಸ್ವಾತಂತ್ರ್ಯ ಇಲ್ಲ ಐತಿ ನನಗೆ.
ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಜೈ ಹಿಂದ್, ಜೈ ಭಾರತ್.
ಜೈ ಭಾರತ್ ಮಾತೆ.